Amulya ಅವರೇ, ನಿಮಗೋಸ್ಕರ ಒಂದು ಸ್ಪೆಷಲ್ ವಿಡಿಯೋ ನಿಮ್ಮ ಅಣ್ಣನೇ ಕಳಿಸಿದ್ದಾರೆ.
ನಂಗೆ ಗೊತ್ತು ನೀನು ನನ್ನ ತುಂಬ ಮಿಸ್ ಮಾಡ್ಕೋತಿದ್ಯಾ ಅಂತ. ಖುಷಿಯಾಗಿರು ಮೌಲ್ಯ.
ಝೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗೋ ನಾವು ನಮ್ಮವರು ಅನ್ನೋ ರಿಯಾಲಿಟಿ ಶೋದಲ್ಲಿ ಜಡ್ಜ್ಗಳಾಗಿ Amulya, ಶರಣ್ ಹಾಗೇನೆ ತಾರಾ ಅವರು ಕಾಣಿಸ್ಕೊಂಡಿದ್ದಾರೆ. ಈ ಒಂದು ಶೋ ಮೂಲಕ ಬಣ್ಣದ ಲೋಕಕ್ಕೆ ಮತ್ತೆ ಕಮ್ಬ್ಯಾಕ್ ಮಾಡಿದ್ದಾರೆ Amulya. ತಮ್ಮ ವೈವಾಹಿಕ ಬದುಕು ಆರಂಭ ಆದ 8 ವರ್ಷದ ಬಳಿಕ ಅವರು ಮತ್ತೆ ರಿಯಾಲಿಟಿ ಶೋ ಮೂಲಕ ಬಣ್ಣದ ಲೋಕಕ್ಕೆ ಬಂದಿದ್ದಾರೆ. ಇಷ್ಟು ವರ್ಷ ಅಭಿನಯದಿಂದ ದೂರನೇ ಉಳಿದಿದ್ರು ನಟಿ Amulya ಅವರು. ಇಬ್ಬರು ಮುದ್ದಾದ ಗಂಡು ಮಕ್ಕಳ ಪಾಲನೆ ಪೋಷಣೆಯಲ್ಲೇ ಸಮಯವನ್ನ ಕಳೆದಿದ್ರು. ಇದೀಗ 8 ವರ್ಷದ ಬಳಿಕ ಝೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗೋ ನಾವು ನಮ್ಮವರು ಅನ್ನೋ ರಿಯಾಲಿಟಿ ಶೋ ಮೂಲಕ ಮತ್ತೆ ಬಣ್ಣದ ಲೋಕಕ್ಕೆ ವಾಪಸ್ ಬಂದಿದ್ದಾರೆ. ಇದು Amulya ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿಯನ್ನ ತಂದಿದೆ. ಈ ರಿಯಾಲಿಟಿ ಶೋ ಕೂಡ ಆರಂಭದಲ್ಲೇ ಭಾರಿ ನಿರೀಕ್ಷೆಯನ್ನ ಹುಟ್ಟುಹಾಕಿದೆ, ಜನರಿಂದ ಮೆಚ್ಚುಗೆಯನ್ನ ಕೂಡ ಗಳಿಸಿದೆ. ಆದ್ರೆ ಶೋ ಆರಂಭ ಆದ ಕೆಲವೇ ವಾರಗಳಲ್ಲಿ ಈ ಶೋ ಬಗ್ಗೆ ಜನ ಅಪಸ್ವರವನ್ನ ಎತ್ತಿದ್ದಾರೆ. ಈ ಒಂದು ವಾಹಿನಿಯ ವಿರುದ್ಧ ಜನ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಅದಕ್ಕೆ ಕಾರಣ ಶನಿವಾರ ಪ್ರಸಾರ ಆದ ಈ ಒಂದು ಶೋದ ಸಂಚಿಕೆ. ರಕ್ಷಾಬಂಧನದ ಪ್ರಯುಕ್ತ ಈ ಶೋದಲ್ಲಿ ತೀರ್ಪುಗಾರರಾಗಿ ಕಾಣಿಸಿಕೊಂಡಿರುವಂತಹ ಶರಣ್, ತಾರಾ ಹಾಗೇನೆ Amulya ಅವರ ಮನೆಯವರನ್ನ, ಅಂದ್ರೆ ಅವರ ಸಹೋದರರನ್ನ ಕರೆತಂದು ರಕ್ಷಾಬಂಧನವನ್ನ ಆ ಒಂದು ಶೋ ಮೂಲಕ ಸೆಲೆಬ್ರೇಟ್ ಮಾಡಲಾಗತ್ತೆ. ಈ ಸಂದರ್ಭದಲ್ಲಿ Amulya ಅವರ ಅಣ್ಣನನ್ನ ಒಂದು ವಿಡಿಯೋ ಮೂಲಕ ಸ್ಟೇಜ್ ಅಲ್ಲಿ ತೋರಿಸಲಾಗತ್ತೆ. ನಿಮ್ಗೆಲ್ಲ ಗೊತ್ತೇ ಇದೆ, Amulya ಅವರ ಸಹೋದರ ದೀಪಕ್ ಅರಸ್ ಅಕ್ಟೋಬರ್ನಲ್ಲಿ ನಿಧನರಾಗಿದ್ರು ಕಳೆದ ವರ್ಷ 2024ರಲ್ಲಿ. ಅವರೇ ಮತ್ತೆ ಬಂದು Amulya ಅವರ ಜೊತೆ ಮಾತನಾಡೋ ರೀತಿಯಲ್ಲಿ ಒಂದು AI ವಿಡಿಯೋವನ್ನ ಅಲ್ಲಿ ಪ್ರೆಸೆಂಟ್ ಮಾಡಿದ್ರು. ಇದು ಜನರ ಅಸಮಾಧಾನಕ್ಕೆ ಕಾರಣ ಆಗಿದೆ.
ಈ ವಿಡಿಯೋ ನೋಡ್ತಾ ಇದ್ದಂತೆ Amulya ಅವರು ಸಿಕ್ಕಾಪಟ್ಟೆ ಭಾವುಕರಾಗ್ತಾರೆ, ಕಣ್ಣೀರು ಹಾಕ್ತಾರೆ. ತಾರಾ ಅವರು ಅವರಿಗೆ ಸಮಾಧಾನವನ್ನ ಮಾಡ್ತಾರೆ. ಆದರೆ ಈ ರಿಯಾಲಿಟಿ ಶೋದಲ್ಲಿ TRPಗೋಸ್ಕರ ಇಂಥ ಚೀಪ್ ಆದಂಥ ಗಿಮಿಕ್ ಬೇಕಿತ್ತ? ಅವರ ಭಾವನೆಯ ಜೊತೆ ಆಡುವಂಥ ಅವಶ್ಯಕತೆ ಇದೆಯಾ? ಅವರು ಅವರ ಸಹೋದರನ್ನ ಕಳೆದುಕೊಂಡಂಥ ನೋವಿನಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ಈ ರೀತಿ AI ವಿಡಿಯೋವನ್ನು ಕ್ರಿಯೇಟ್ ಮಾಡಿ ಅವರ ಮನಸ್ಸಿಗೆ ನೋವಾಗುವ ರೀತಿಯಲ್ಲಿ ನಡ್ಕೊಂಡಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಆ ಒಂದು ಸಂಚಿಕೆಗೆ ಸಂಬಂಧಪಟ್ಟಂತೆ ಫೇಸ್ಬುಕ್ನಲ್ಲಿ ಪ್ರೋಮೋವನ್ನ ವಾಹಿನಿ ಏನು ಪೋಸ್ಟ್ ಮಾಡಿತ್ತು, ಅದಕ್ಕೆ ಸಿಕ್ಕಾಪಟ್ಟೆ ಕಮೆಂಟ್ಗಳು ಬಂದಿದೆ. ಅವರಿಗೆ ಈ ರೀತಿ ಮನಸ್ಸಿಗೆ ಯಾಕೆ ನೀವು ನೋವನ್ನ ಮಾಡಬೇಕು? ಒಂದು ಶೋವನ್ನ ಶೋ ಥರ ಮಾಡಿ ಇನ್ನೊಬ್ಬರ ಭಾವನೆಗಳ ಜೊತೆ ಆಟ ಆಡಿ ನೀವು TRP ಗಿಟ್ಟಿಸಿಕೊಳ್ಳುವಂಥ ತಂತ್ರ ಮಾಡುವಂಥ ಅವಶ್ಯಕತೆ ಏನಿದೆ? ನಿಮ್ಮ ಚಾನೆಲ್ TRPಗೋಸ್ಕರ ಯಾಕೆ ಅವರ ಮನಸ್ಸಿಗೆ ನೋವು ಮಾಡುತ್ತೆ? ಅವರು ಹತ್ತು ಬಿಟ್ರೆ ನಿಮಗೆ ಖುಷಿನ ಥೂ ಅಂತ ಒಂದಷ್ಟು ಜನ ಕಮೆಂಟನ್ನು ಹಾಕಿದ್ದಾರೆ. ಸಿಕ್ಕಾಪಟ್ಟೆ ನೆಗೆಟಿವ್ ಕಮೆಂಟ್ಗಳೇ ಬಂದಿದೆ. ಆ ಪ್ರೋಮೋದ ಕೆಳಗೆ ನೀವು ಗಮನಿಸಿದ್ರೆ ಬಹುತೇಕ ಎಲ್ಲ ಕಮೆಂಟ್ಗಳು ನೆಗೆಟಿವ್ ಆಗಿಯೇ ಬಂದಿದೆ. ನಿಜಕ್ಕೂ ನೋಡಿದವ್ರಿಗೂ ಕೂಡ ಅದು ಬೇಜಾರು ಅನ್ಸುತ್ತೆ, ಈ ರೀತಿ ಅವರನ್ನ ತೋರಿಸುವಂತಹ ಅವಶ್ಯಕತೆ ಇದೆಯಾ ಅಂತ. ಆ ಬಳಿಕ ಅವರ ಇನ್ನೊಬ್ಬ ಸಹೋದರ ಪವನ್ ಅವರ ಕುಟುಂಬ ಹಾಗೇನೆ ತೀರಿಕೊಂಡಿರುವಂಥವರ ಸಹೋದರ ದೀಪಕ್ ಅರಸ್ ಅವರ ಪತ್ನಿ ಹಾಗೆ ಮಕ್ಕಳು ಕೂಡ ವೇದಿಕೆಗೆ ಬರ್ತಾರೆ. ಆ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚೆ ಮಾತಾಡ್ತಾ Amulya ಹೇಳ್ತಾರೆ, ನನ್ನ ಅಣ್ಣನ ವೈಫ್ ಏನಿದ್ದಾರೆ ದೀಪಕ್ ಅರಸ್ ಅವರ ಪತ್ನಿ, ನನ್ನ ಅತ್ತಿಗೆ, ಅವರಿಗೆ ಯಾವ ರೀತಿ ಅನ್ಸುತ್ತೆ ಅಂತ ನನಗೆ ಹೇಳೋದಕ್ಕಾಗಲ್ಲ ಅಂತ. ನಿಜವಾಗ್ಲೂ ಅವರನ್ನ ವೇದಿಕೆಗೆ ಕರೆಸುವಂತಹ ಸಂದರ್ಭದಲ್ಲಿ Amulya ಅವರು ಕೂಡ ಸಿಕ್ಕಾಪಟ್ಟೆ ಭಾವುಕರಾಗ್ತಾರೆ. ಅವರ ಇನ್ನೋರ್ವ ಅಣ್ಣ ಪವನ್ ಅವರು ಅವರಿಗೆ ರಾಖಿಯನ್ನ ಕಟ್ತಾರೆ. ಆದ್ರೆ ಆ ಒಂದು ದೃಶ್ಯವನ್ನ ನೋಡಿದ್ರೆ ಗೊತ್ತಾಗತ್ತೆ ಅಲ್ಲಿ ಯಾರ ಮುಖದಲ್ಲೂ ಕೂಡ ಸಂತೋಷ ಇರಲಿಲ್ಲ. ಇಂಥದ್ದೆಲ್ಲ ಬೇಕಿತ್ತ? ಆಲ್ರೆಡಿ ಅವರು ನೋವಿನಲ್ಲಿದ್ದಾರೆ. ಅಂತಹ ಸಂದರ್ಭದಲ್ಲಿ ಅವರನ್ನ ವೇದಿಕೆಗೆ ಕರೆಸಿ ಅವರ ಪತ್ನಿಗೆ, ಮಕ್ಕಳಿಗೆ ನೋವು ಮಾಡೋ ಜೊತೆಗೆ ಅವರ ಕುಟುಂಬದವರಿಗೆ ನೋವು ಮಾಡೋ ಜೊತೆಗೆ Amulya ಅವರಿಗೂ ಕೂಡ ನೋವು ಮಾಡುವಂತಹ ಅವಶ್ಯಕತೆ ಇದೆಯಾ? ಈ ರೀತಿ ಮಾಡೋದ್ರಿಂದ ಯಾರಿಗೂ ಕೂಡ ಖುಷಿ ಸಿಗೋದಿಲ್ಲ, ಬದಲಾಗಿ ನೋವೇ ಆಗತ್ತೆ. ಏನೋ ಅವರು ಹಳೆಯದನ್ನ ನೆನಪು ಮಾಡಿಕೊಂಡು ಆ ಖುಷಿಯಲ್ಲಿರ್ತಾರೆ. ಅದರ ಜೊತೆಗೆ ಇಂಥ ಕೆಟ್ಟ ಘಟನೆಗಳನ್ನ ಮತ್ತೆ ಮತ್ತೆ ನೆನಪಿಸ್ಕೊಂಡು ಅವರಿಗೆ ನೋವು ಮಾಡುವಂಥ ಅವಶ್ಯಕತೆ ಇದೆಯಾ? ಇಂಥ ಗಿಮಿಕ್ಗಳು ಯಾಕೆ? ಒಂದು ಶೋ ಚೆನ್ನಾಗಿ ಬರ್ತಾ ಇದೆ, ಅದನ್ನು ಚೆನ್ನಾಗಿ ಸಾಗುವ ರೀತಿ ಮಾಡಿ, ಅದರ ಹೊರತಾಗಿ ಈ ರೀತಿ ಚೀಪಾಗಿ ನಡ್ಕೊಳ್ಬೇಡಿ. ನಿಜಕ್ಕೂ ಇದು ಒಂದು ಮಾನವೀಯತೆಯನ್ನೇ ಮರೆತಂತಹ ಒಂದು ಬಿಹೇವಿಯರ್ ಅಂತ ಸಾಕಷ್ಟು ಜನ ಕಮೆಂಟನ್ನು ಹಾಕಿದ್ದಾರೆ. ಈ ರೀತಿ ಶೋಗಳಲ್ಲಿ ಒಂದು ಚೀಪ್ ಆಗಿರುವಂತಹ ಗಿಮಿಕ್ಗಳನ್ನು ಮಾಡಬಾರ್ದು, ಇದರಿಂದ TRP ಬರೋದಿಲ್ಲ, ಬದಲಾಗಿ ವಾಹಿನಿಯ ಬಗ್ಗೆ ಇರುವಂತಹ ಅಭಿಪ್ರಾಯಗಳು ಜನರಿಗೆ ಬದಲಾಗತ್ತೆ. ಅವ್ರು ಆಲ್ರೆಡಿ ನೋವಲ್ಲಿದ್ದಾರೆ, ಯಾಕೆ ಅವರಿಗೆ ನೋವನ್ನು ಕೊಡಬೇಕು ಅಂತ ಬಹುತೇಕರು ಕಮೆಂಟನ್ನು ಹಾಕಿದ್ದಾರೆ. ಆ ಕಮೆಂಟ್ಗಳನ್ನು ನೀವು ಗಮನಿಸಿದ್ರೆ ಗೊತ್ತಾಗತ್ತೆ.
ಯಾವ ರೀತಿ ಇದು ಕಮೆಂಟ್ಗಳು? ಶ್ರಾವಣ ಸಂಭ್ರಮ ಅಂತ ಶೋಗೆ ಹೆಸರಿಟ್ಟು ಪಾಪ ಕರೆದು ಕರೆದು ಅವರನ್ನು ಅಳಿಸ್ತೀರಲ್ಲ, ನಿಮ್ಮ TRPಗೋಸ್ಕರ ಇದೆಲ್ಲ ಬೇಕಾ? ಮಾನವೀಯತೆ ಇಲ್ಲದ ವ್ಯವಹಾರ ಇದು ಅಂತ ಒಬ್ರು ಕಮೆಂಟನ್ನು ಹಾಕಿದ್ದಾರೆ. ಪ್ರೋಗ್ರಾಮ್ ಚೆನ್ನಾಗಿದೆ, ಆದರೆ ಇಂಥ ಚೀಪ್ ಗಿಮಿಕ್ಗಳನ್ನು ಮಾಡಿ ಅದಕ್ಕೆ ಧಕ್ಕೆಯನ್ನು ತರಬೇಡಿ ಅಂತ ಸಾಕಷ್ಟು ಜನ ಕಮೆಂಟನ್ನು ಹಾಕಿದ್ದಾರೆ. ಬಹುತೇಕ ನೆಗೆಟಿವ್ ಕಮೆಂಟ್ಗಳೇ ಬಂದಿದೆ. ನಿಜಕ್ಕೂ ವೀಕ್ಷಕರು ಹೇಳೋದ್ರಲ್ಲೂ ಕೂಡ ಅರ್ಥ ಇದೆ. ಈ ರೀತಿ ಚೀಪಾಗಿ ಒಂದು ಟೆಕ್ನಿಕನ್ನು ಯೂಸ್ ಮಾಡಿಕೊಂಡು TRP ಪಡೆಯುವಂಥ ಅವಶ್ಯಕತೆ ಇದೆಯಾ? ಇನ್ನೊಬ್ಬರ ಭಾವನೆಗಳ ಜೊತೆ ಆಟ ಆಡಿ ಅದರಿಂದ TRP ಬಂದರೆ ಅದರಿಂದ ಏನು ಪ್ರಯೋಜನ? ಮನಸ್ಸಿಗೆ ಖುಷಿ ಆಗಬೇಕು ಅನ್ನೋ ಕಾರಣಕ್ಕೆ ಜನ TV ನೋಡ್ತಾರೆ, ಒಂದಷ್ಟು ಮನೋರಂಜನೆ ಸಿಗಬೇಕು ಅಂತ. ಆದರೆ ಈ ರೀತಿ ಮಾಡೋದ್ರಿಂದ ಅಂಥ ಶೋಗಳನ್ನು ನೋಡೋದನ್ನೇ ಜನ ಬಿಟ್ಬಿಡಲ್ವಾ ಅಂತ ಜನ ಪ್ರಶ್ನೆಯನ್ನು ಮಾಡ್ತಾರೆ. ಸೊ ವೀಕ್ಷಕರೇ, ನಿಮಗೇನು ಅನಿಸ್ತು? ನಿಜಕ್ಕೂ ವಾಹಿನಿ Amulya ಅವರ ವಿಚಾರದಲ್ಲಿ ನಡ್ಕೊಂಡಿದ್ದು ಸರಿಯಾ ತಪ್ಪಾ? ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.